Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 36 C 2589. ಹೌದು, KA 36 ಬಂದು ರಾಯಚೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero Pickup 1.C vehicle ಆಗಿರುತ್ತೆ. ನೋಡ್ಬೋದು, Bolero Pickup FB 1.7 ಟೀನ ಬ್ಯಾಡ್ಜಿಂಗ್ ಕೂಡ ನೀವು ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2022 ಮಾಡೆಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಚೆಕ್ ಮಾಡ್ಕೋಬೋದು. ಈ ಗಾಡಿಯ ಒಮ್ಮೆ ಲೆಫ್ಟ್ನ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೋಬೋದು. ತುಂಬ neat and good condition vehicle ಆಗಿರುತ್ತೆ. ಮತ್ತು ಈ ಗಾಡಿ 100% ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ಆಗಿರೋದಿಲ್ಲ. ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೆ ಒಮ್ಮೆ ನೀವು ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಆಗಿ ಇರುತ್ತೆ. ಹಾಗೂ ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ನಿಮಗೆ ಮುಂದಿನ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಮುಂದ್ಗಡೆ ಟೈರ್ ನಿಮಗೆ ಆಲ್ಮೋಸ್ಟ್ 40 to 45% ನಿಮಗೆ ಸಿಗುತ್ತೆ. ಹಾಗೂ ನಿಮಗೆ back tyre brand new tyre ಆಗಿರುತ್ತೆ. ನೋಡ್ಬೋದು, ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಸ್ಟೆಪ್ನಿಯಲ್ಲಿ ಕೂಡ ಅನ್ಯೂಸ್ಡ್ ನ್ಯೂ ಸ್ಟೆಪ್ನಿ ಇರುತ್ತೆ. ನೋಡ್ಬೋದು ನೀವು, ಅನ್ಯೂಸ್ಡ್ ನ್ಯೂ ಸ್ಟೆಪ್ನಿ ಇರುತ್ತೆ. ಹಾಗೂ ಈ ಗಾಡಿಯ ಒಮ್ಮೆ ರೈಟ್ ಸೈಡ್ನ ಪೂರ್ತಿ ಪ್ರೊಫೈಲ್ ಕೂಡ ಒಮ್ಮೆ ಚೆಕ್ ಮಾಡ್ಕೊಡ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ನೇ ಇರುತ್ತೆ ಈ ವೆಹಿಕಲ್ ಕೂಡ. ಹಾಗೂ ಈ ಗಾಡಿಯ ಒಮ್ಮೆ ನಿಮಗೆ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ. ನೋಡ್ಬೋದು, ಲೋಡಿಂಗ್ ಟ್ರೇ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಈ ಗಾಡಿಯ ಒಮ್ಮೆ ನೀವು ಬ್ಯಾಕ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೋಬೋದು. ಬ್ಯಾಕ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಬ್ಯಾಕ್ ಎರಡು ಟೈರ್ ಮತ್ತು ಸ್ಟೆಪ್ನಿ ಟೈರ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ಸ್ ಆಗಿರುತ್ತೆ. ಫುಲ್ಲಿ ನೀಟ್ ಕಂಡೀಷನ್ ಆಗು ಇರುತ್ತೆ. ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿ ಒಮ್ಮೆ ನಿಮಗೆ ಚಾಸಿ ಕೂಡ ತೋರಿಸ್ಕೊಡ್ತೀನಿ. ನೋಡ್ಬೋದು, ಚಾಸಿ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡ್ಕೋಬೋದು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಒಮ್ಮೆ ನಿಮಗೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಇಂಟೀರಿಯರ್ಗೋಸ್ಕರ ಇಂಟೀರಿಯರ್ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಮ್ಯೂಸಿಕ್ ಸ್ಪೀಕರ್ ಬಾಕ್ಸ್ಗಳು ಕೂಡ ಇರುತ್ತೆ ವೆಹಿಕಲಲ್ಲಿ. ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ನೋಡ್ಬೋದು ನೀವು ಈ ವೆಹಿಕಲ್ಲು.
ಮ್ಯೂಸಿಕ್ ಸಿಸ್ಟಮ್ ಕೂಡ ರನ್ನಿಂಗಲ್ಲೇ ಇರುತ್ತೆ.
FM mode.
Lights ಕೂಡ ನೋಡ್ಬೋದು, ತುಂಬ ಆಲ್ಟರ್ನೇಟಿವ್ ಆಗಿ ತುಂಬ ನೀಟ್ ಕಂಡೀಷನ್ ಆಗಿ ಇಟ್ಟಿರ್ತಾರೆ. ಲೈಟ್ಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಫುಲ್ಲಿ ಸೂಪರ್ ಆಗಿ ರೂಫ್ ಕೂಡ ಮಾಡಿಸಿರ್ತಾರೆ. ಎಲ್ಲ ಲೈಟ್ ಸ್ವಿಚ್ ಕೂಡ ಸಪ್ರೇಟ್ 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 ಇರುತ್ತೆ. ಹಾಗೂ ಈ ಗಾಡಿಯ ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. 81,580 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ, ಚೆಕ್ ಮಾಡ್ಕೊಳ್ಬೋದು. ಹಾಗೂ ಇದರಲ್ಲಿ ಎಕ್ಸ್ಟ್ರಾ ಸೀಟ್ ಕುಷನಿಂಗ್ ಕೂಡ ಮಾಡಿಸಿರ್ತಾರೆ. ಅದ್ರ ಮೇಲೆ ಬಟ್ಟೆ ಕೂಡ ಒಂದು ಸಪ್ರೇಟ್ ಆಗಿ ತುಂಬ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರೋ ವೆಹಿಕಲ್ಲು. ಹಾಗೂ ಇದರಲ್ಲಿ ಡಬಲ್ ಡಬಲ್ ನಿಮಗೆ ಫ್ಲೋರ್ ಮ್ಯಾಟ್, ಡಬಲ್ ಅಲ್ಲ ತ್ರಿಬಲ್ ಮ್ಯಾಟ್ ಕೂಡ ನಿಮಗೆ ಸಿಗುತ್ತೆ. ಫ್ಲೋರ್ ಮ್ಯಾಟು ತುಂಬ ನೀಟ್ ಕಂಡೀಷನ್ ವೆಹಿಕಲ್ಲು, ಯಾರು ಬೇಕಾದರೂ ಗ್ರ್ಯಾಬ್ ಮಾಡ್ಕೊಳ್ಬೋದು. ನೋಡ್ಬೋದು, ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಒಂದೊಳ್ಳೆ ಬ್ಯೂಟಿಫುಲ್ ವೆಹಿಕಲ್ ಕೂಡ ಅನ್ಬೋದು ಇದು. ತುಂಬ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಮಾಡ್ತಾರೆ. ಸ್ಕ್ರ್ಯಾಚ್ ಆಗುತ್ತೆ ಅಂತ ಕೂಡ ಇಲ್ಲಿ ನಿಮಗೆ ರೇಡಿಯಂ ಕೂಡ ಹಾಕ್ಸಿರ್ತಾರೆ. ಡೋರ್ ಪ್ಯಾಡ್ಸ್ ಕೂಡ ಚೆಕ್ ಮಾಡ್ಬೋದು. ಡೋರ್ ವೈಸರ್ ಎಲ್ಲ ತುಂಬ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಇರುತ್ತೆ. ಇಂಜಿನ್ ಕೂಡ ನಿಮಗೆ ತೋರಿಸ್ಕೊಡ್ತೀವಿ. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಇಂಜಿನ್ ಕೂಡ ಒಮ್ಮೆ ನಿಮಗೆ ಚೆಕ್ ಮಾಡಿ ತೋರಿಸ್ಕೊಡ್ತೀನಿ. ನೋಡ್ಬೋದು, ಇಂಜಿನ್ಗೆ ಒಮ್ಮೆ ಇದು ರ್ಯಾಟ್ ಮೆಶ್, ಇಲಿಗಳೇ ಯಾವುದೇ ಥರ ಕಚ್ಚಬಾರ್ದು ಅಂತ ಇಂಜಿನ್ಗೆ ಕೋಟಿಂಗ್ ಕೂಡ ಮಾಡಿಸಿರ್ತಾರೆ. ಇಂಜಿನ್ ಕೋಟಿಂಗ್ ಅಂತಾರೆ ಇದಕ್ಕೆ. ಇಂಜಿನ್ ಕೋಟಿಂಗ್ ಮಾಡಿದ್ರೆ ಈ ಥರ ಇರುತ್ತೆ. ಇಂಜಿನ್ ಕೋಟಿಂಗ್ ಇಲ್ಲ ಅಂದರೆ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಇಂಜಿನ್ ಕೋಟಿಂಗ್ ಮಾಡಿ ರನ್ ಮಾಡಿದ್ರೆ ವೆಹಿಕಲ್ ಈ ಥರ ಡಸ್ಟ್ ಆಗಿ ಅದ್ರ ಮೇಲೆ ಕೂತಿರುತ್ತೆ. ಮತ್ತು ಇಲಿಗಳು ಯಾವುದೇ ಥರ ನಿಮಗೆ ಮಾರ್ಕೆಟಲ್ಲಿದ್ದಾಗ ಇಲಿಗಳು ಬಂದು ವೈರ್ಗಳು ಕಡಿಯೋದು ಕೂಡ ಆಗಲ್ಲ, ಅಷ್ಟು ಹಾರ್ಡ್ ಮೆಶ್ ಮಾಡಿರುತ್ತೆ. ಬ್ಯಾಟ್ರಿ ಕೂಡ ಚೆಕ್ ಮಾಡ್ಬೋದು, ಶೋರೂಮ್ ಬ್ಯಾಟ್ರಿನೇ ಇರುತ್ತೆ ವೆಹಿಕಲಲ್ಲಿ. ತುಂಬ ನೀಟ್ ಕಂಡೀಷನ್ ಇರುತ್ತೆ. 100% ಒರಿಜಿನಲ್ ವೆಹಿಕಲ್, ಯಾವುದೇ ಥರ ಆಕ್ಸಿಡೆಂಟ್ ಕೂಡ ಆಗಿರೋದಿಲ್ಲ ವೆಹಿಕಲ್ಲು. ಒಮ್ಮೆ ನಿಮಗೆ ರೈಟ್ ಸೈಡ್ನ ಚಾಸಿ ಕೂಡ ನೋಡ್ಕೋಬೋದು ನೀವು. ರೈಟ್ ಸೈಡ್ ಚಾಸಿ ಕೂಡ ನೀವು ನೀಟ್ ಕಂಡೀಷನ್ ಆಗಿ ಇರುತ್ತೆ ವೆಹಿಕಲ್ಲು. ಈ ಕಡೆಯಿಂದ ನಿಮಗೆ ಲೋವರ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ. ಲೋವರ್ ಪ್ಲಾಟ್ಫಾರ್ಮ್ ಕೂಡ good condition with C channel ಕೊಟ್ಟು ರೆಡಿ ಮಾಡಿರ್ತಾರೆ. ಇನ್ನೊಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ಬೋದು. KA 36 C 2589, KA 36 ಬಂದು ರಾಯಚೂರು ರಿಜಿಸ್ಟ್ರೇಷನ್ ವೆಹಿಕಲ್ ಇರುತ್ತೆ. ಸಿಂಗಲ್ ಓನರು, FC insurance ನಿಮಗೆ ರನ್ನಿಂಗಲ್ಲಿರುತ್ತೆ. All original tyres, FC insurance ಕೂಡ ರನ್ನಿಂಗಲ್ಲಿದ್ದು ಆಲ್ ಒರಿಜಿನಲ್ ಟೈರ್ ಇದ್ದರೆ ನಿಮಗೆ ಯಾವುದೇ ಥರ ತೊಂದರೆ ಇರೋದಿಲ್ಲ. ತುಂಬ ಡಾಕ್ಯುಮೆಂಟ್ ಪಕ್ಕ ಇರುತ್ತೆ. ಮತ್ತು ಈ ಗಾಡಿ ಆಲ್ ಒರಿಜಿನಲ್ ಇರುತ್ತೆ, ಯಾವುದೇ ಥರ 100% ಒರಿಜಿನಲ್ ವೆಹಿಕಲ್ಲು, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ತುಂಬ ಬ್ಯೂಟಿಫುಲ್ಲಾಗಿ ಸ್ಮೂತ್ ಯೂಸ್ ಮಾಡಿ ತುಂಬ ಗಾಡಿ ಒಳ್ಳೆ ಕಾರ್ ಇಟ್ಟಂಗೆ ಇಟ್ಟಿದ್ದಾರೆ, ಅಷ್ಟು ಕಂಡೀಷನ್ ಇದೆ ವೆಹಿಕಲ್ಲು. ಈ ಗಾಡಿಯ ರೇಟ್ಗಾಗಿ ನೀವು ಡಿಸ್ಪ್ಲೇ ಮೇಲ್ಗಡೆ ಕಾಣ್ತಿರುವ ಈ 7204297142 ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಈ ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅದೇ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಈ ಗಾಡಿಯ ಪ್ರೈಸು ಡೀಟೇಲ್ಸ್ ಕೂಡ ಇನ್ನೊಮ್ಮೆ ಪಡ್ಕೊಳ್ಬೋದು. ವಾಟ್ಸಪ್ ನಂಬರ್ ಕೂಡ ಅದೇ ಆಗಿರುತ್ತೆ. ವಾಟ್ಸಪ್ಪಲ್ಲೂ ಕೂಡ ನೀವು ಆ ನಂಬರ್ಗೆ ಮೆಸೇಜ್ ಮಾಡಿ ಈ ಗಾಡಿಯ ಸ್ಕ್ರೀನ್ಶಾಟ್ ತೆಗೆದು ಕಳಿಸಲು ಈ ಗಾಡಿಯ ಪ್ರೈಸು ಡೀಟೇಲ್ಸು ಇನ್ನೊಮ್ಮೆ ಕೂಡ ನಿಮಗೆ ಪ್ರೊವೈಡ್ ಮಾಡಲಾಗುತ್ತೆ. ಯಾವ್ದು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. 7.5 ಲಕ್ಷ ಲೋನ್ ಆಗುತ್ತೆ ವೆಹಿಕಲ್ಗೆ. ಈ 7.5 ಲಕ್ಷ ಲೋನ್ ಆಗುತ್ತೆ. ಬಾಕಿದು ನಿಮಗೆ ಡೌನ್ ಪೇಮೆಂಟು ವ್ಯವಹಾರ ಆದಮೇಲೆ ಎಷ್ಟು ಡೌನ್ ಪೇಮೆಂಟ್ ಬರುತ್ತೆ ಅಷ್ಟು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ.
ಹೀಗೆ ಇನ್ನೂ ಮುಂತಾದ ವೆಹಿಕಲ್ಸ್ನೊಂದಿಗೆ ನೀವು ಬರ್ತಾ ಹೋಗ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇನ್ನೊಂದು ವಿಡಿಯೋದಲ್ಲಿ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.